ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ, ಸೊ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಅರ್ಹತೆ ಮತ್ತು ಕಳಪೆ ಇರುವಂಥ ಸ್ಪರ್ಧಿಗಳನ್ನು ಆಯ್ಕೆ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಆ್ಯಂಡ್ ಅಲ್ಲಿ ನೋಡ್ತಿರೋಂಗೆ ಎರಡು ತಂಡಗಳಾಗಿದೆ, ಒಂದು ವಿಂಗಡಣೆ ಆಗಿರೋದ್ರಿಂದ ಸೊ ಅಪೋಸಿಟ್ ತಂಡದಲ್ಲಿರುವಂಥ ಎರಡು ಸ್ಪರ್ಧಿಗಳನ್ನ ಅಲ್ಲಿ ಆ ಸ್ಟೇಜ್ ಮೇಲೆ ತಂದು ನಿಲ್ಲಿಸ್ಕೊಂಡು ಅವ್ರ ಜೊತೆಗೆ ವಾದ ಪ್ರತಿವಾದ ನಡೆಯುತ್ತೆ. ಸೊ ಯಾಕೆ ಅವರಿಬ್ಬರು ಕಳಪೆ ಇದ್ದಾರೆ, ಹಾಗೆ ಈ ಮನೆ ಒಳಗಡೆ ಇರೋದಕ್ಕೆ ಅನರ್ಹರು ಅನ್ನೋದರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಸೊ ಅದನ್ನು ಫೈನಲಾಗಿ ಡಿಸೈಡ್ ಮಾಡುವಂಥದ್ದು ಉಸ್ತುವಾರಿಗಳು ಡಿಸೈಡ್ ಮಾಡ್ತಾರೆ, ಯಾವ ಒಂದು ಜೋಡಿ ವಾದ ಅಂದರೆ ಪ್ರತಿವಾದ ಚೆನ್ನಾಗಿತ್ತು, ಸೊ ಆ ಒಂದು ಜೋಡಿ ಕಳಪೆ ಅನ್ನೋದನ್ನು ಡಿಸೈಡ್ ಮಾಡ್ತಾರೆ ಮೇ ಬಿ. ಸೊ ಇದರ ಆಧಾರದ ಮೇಲೇ ಈ ವಾರದ ಒಂದು ನಾಮಿನೇಷನ್ ನಡೆಯುತ್ತೆ ಅಂತ ಅನಿಸುತ್ತೆ. ಸೊ ಅದನ್ನು ಡಿಸೈಡ್ ಮಾಡುವಂಥದ್ದು ಕೂಡ ಉಸ್ತುವಾರಿಗಳು ಯಾರಿದ್ದಾರೆ ಅಥವಾ ಈ ಚಾನಲ್ನ ಒಂದು ಮುಖ್ಯಸ್ಥರು ಯಾರಿದ್ದಾರೆ, ಸೊ ಧನರಾಜ್ ಆ್ಯಂಡ್ ಸುರೇಶ್ ಅವರು ಡಿಸೈಡ್ ಮಾಡ್ತಾರೆ. ಸೊ ಈ ವಾರದ ಈ ಡಿಸ್ಕಷನಲ್ಲಿ ಯಾರು ಕಳಪೆ ಅಂತ ಅನಿಸುತ್ತೆ ಅವರು ಡಿಸೈಡ್ ಮಾಡ್ತಾರೆ. ಆ್ಯಂಡ್ ಹೆಸರು ಕೂಡ ಘೋಷಣೆ ಮಾಡಬೇಕಾಗತ್ತೆ. ಸೊ ಅವರು ಈ ವಾರದ ಒಂದು ನಾಮಿನೇಷನಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ನೋಡ್ತಿರೋ ಹಂಗೇನೆ ಇಲ್ಲಿ ಒಂದು ಯಾರ್ದು ಫಸ್ಟು ಧನರಾಜ್ ಅವರ ಒಂದು ಇದನ್ನ ತಂಡದಿಂದ ನೋಡೋದಾದರೆ ಶಿಶಿರ್ ಆ್ಯಂಡ್ ಇವ್ರು ಬಂದಿದ್ದಾರೆ, ಯಾರು ಧನರಾಜ್ ಕಾಣಿಸ್ಕೊತಿದ್ದಾರೆ. ಅದಾದಮೇಲೆ ಅಲ್ಲಿ ಚೈತ್ರ ಆ್ಯಂಡ್ ಮೋಕ್ಷಿತ ಕೂಡ ಕಾಣಿಸ್ಕೊತಿದ್ದಾರೆ. ಸೊ ಇದ್ರ ಪ್ರಕಾರ ತೊಗೊಳಕ್ಕೆ ಹೋದರೆ ಅವ್ರ ಮಧ್ಯೆ ಡಿಸ್ಕಷನ್ ನಡೀತಾ ಇದೆ. ಇದಕ್ಕಿಂತ ಮುಖ್ಯವಾಗಿ ಅಲ್ಲಿ ತುಂಬ ಚರ್ಚೆ ಆಗ್ತಿರುವಂಥದ್ದು ನಮ್ಮ ಯಾರು ಮಂಜು ಆ್ಯಂಡ್ ಇವರು ಯಾರಪ್ಪ ಗೌತಮಿ ಅವ್ರ ಮಧ್ಯೆ ಇಬ್ಬರಲ್ಲಿ ಕಳಪೆ ಅನ್ನೋ ರೀತಿಯಲ್ಲಿ ನಡೀತಾ ಇದೆ. ಸೊ ಅಲ್ಲಿ ಹನುಮಂತು ಸಖತ್ತಾಗಿರುವಂಥ ಕೆಲವೊಂದು ಕೌಂಟ್ರುಗಳನ್ನ ಕೊಡ್ತಿದ್ದಾನೆ. ಸೊ ಯಾವ ರೀತಿಯಲ್ಲಿ ಕೌಂಟ್ರು ಅಂತಂದರೆ, ಎಲ್ಲಿಗೆ ಹೋದರೂ ಕೂಡ ಅದು ಅವನ ಒಂದು ಉತ್ತರ ಏನಿರುತ್ತಲ್ಲ ಆ ದಾರಿಗೆ ಒಂದು ಎದುರುಗಡೆ ಇರುವಂಥ ಒಂದು ಅಪೋಸಿಷನ್ಗಳನ್ನ ಕರ್ಕೊಂಡು ಬರುವಂಥ ತಾಕತ್ತು ಅವನಿಗಿದೆ. ಸೊ ಅಲ್ಲಿ ಹೇಳುವಂಥದ್ದು ಏನು ಅಂತಂದರೆ, ಮಂಜಣ್ಣ ಈ ಮನೆಯಲ್ಲಿ ತಾನು ಮಾಡಿದ್ದೇ ಸರಿ ಅನ್ನೋ ಒಂದು ಮನೋಭಾವದಲ್ಲಿ ಇರ್ತಾನೆ ಅನ್ನೋ ಒಂದು ರೀಸನ್ನ ಕೊಟ್ಟಿದ್ದಾನೆ. ಆ್ಯಂಡ್ ಗೌತಮಿ ಕೊಟ್ಟಿರುವಂಥದ್ದು ಮಂಜಣ್ಣನ ಒಂದು ಜೊತೆಗಿರೋದಕ್ಕೋಸ್ಕರನೇ ಗೌತಮಿ ಇಲ್ಲಿವರೆಗೂ ಇದ್ದಾರೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾನೆ. ಸೊ ಅದನ್ನು ಯಾವ ರೀತಿಯಲ್ಲಿ ಪ್ರೂವ್ ಮಾಡ್ತಾನೆ ಅಂತಂದರೆ, ಇಲ್ಲಿ ಅವ್ನು ಮಾತಾಡೋ ಟೈಮಲ್ಲಿ ಸೊ ಗೌತಮಿ ಮಂಜಣ್ಣನ ಬಗ್ಗೆ ಮಾತಾಡೋದಕ್ಕೆ ಗೌತಮಿ ಆನ್ಸರ್ ಮಾಡ್ತಾರೆ. ಗೌತಮಿ ಬಗ್ಗೆ ಏನಾದರೂ ರೀಸನ್ ಕೊಟ್ಟರೆ ಅದಕ್ಕೆ ಮಂಜಣ್ಣ ಸಬೂತ್ ಕೊಡೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಅಂದರೆ ಒಬ್ರಿಗೊಬ್ರು ಅವನಿಗೆ ಮಾತಾಡಿದ್ರೆ ಇವ್ರು ಸಬೂತ್ ಕೊಡುವಂಥದ್ದು, ಇವ್ರ ಬಗ್ಗೆ ಮಾತಾಡಿದ್ರೆ ಅವ್ರು ಆನ್ಸರ್ ಮಾಡುವಂಥದ್ದು, ಈ ರೀತಿಯ ಒಂದು ಇದಿದೆಯಲ್ಲ, ಆನ್ಸರ್ ಮಾಡೋ ರೀತಿ ಇದೆಯಲ್ಲ, ಸೊ ಅಲ್ಲೇ ಸಿಗಾಕೊಂತಾರೆ. ಒಬ್ರಿಗೋಸ್ಕರ ಒಬ್ರು ಆಡ್ತಿದ್ದಾರೆ, ತನಗೋಸ್ಕರ ತಾನು ಆಡ್ತಾ ಇಲ್ಲ, ಇಂಡಿವಿಜುವಲ್ಗೆ ಮಾಡ್ತಾ ಇಲ್ಲ ಅವರಿಬ್ಬರು ಅನ್ನೋದನ್ನು ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಅದು ಹನುಮಂತ ಕೂಡ ಕ್ಲಿಯರಾಗಿ ಹೇಳಿದ್ದಾನೆ. ಅಂದರೆ ನಿಮಗೆ ಮಾತಾಡಿದ್ರೆ ನೀವು ಮಾತಾಡ್ತೀರಾ, ನಿಮ್ಮ ಬಗ್ಗೆ ಮಾತಾಡಿದ್ರೆ ಅವ್ರು ಮಾತಾಡ್ತಾರೆ, ಇದರಲ್ಲೇ ಗೊತ್ತಾಗುತ್ತೆ. ಸೊ ನೀವು ಒಬ್ರಿಗೊಬ್ರು ಆಡ್ತಿದ್ದಾರೆ ಹೊರತು ಸಿಂಗಲ್ ಆಗಿ ಇಂಡಿವಿಜುವಲ್ ಗೇಮ್ ಆಡ್ತಾ ಇಲ್ಲ ಅಂತ ಅಲ್ಲಿ ಹನುಮಂತ ನೀಟಾಗಿ ಪ್ರೂವ್ ಮಾಡ್ದ. ಸೊ ಇದರಲ್ಲಿ ಕೌಂಟ್ರ್ ಚೆನ್ನಾಗಿತ್ತು ಅಂತ ನನಗನ್ಸುತ್ತೆ ಹನುಮಂತನ ಕೌಂಟ್ರು. ಅವನೇನೇ ಕೂಡ ಹೇಳಿದ್ರು ಕೂಡ ಸೊ ಅಲ್ಲಿ ಕ್ಲಿಯರ್ ಆಗಿರ್ತಾನೆ ಅವನು, ಯಾವುದೇ ರೀಸನ್ ಕೊಟ್ಟರು ಕೂಡ. ಸೊ ಆ ಒಂದು ರೀಸನ್ ನೋಡೋಕೆ ಹೋದರೆ ಮೇ ಬಿ ಅವರಿಬ್ಬರು ಕೂಡ ಈ ಮನೆ ಒಳಗಡೆ ಇರೋದಕ್ಕೆ ಅನರ್ಹರು ಅಥವಾ ಕಳಪೆ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಸ್ಟ್ರಾಂಗ್ ಇರ್ಬೋದು, ಬಟ್ ಆ ರೀಸನ್ಗಳು ಕೊಡೋದಿದೆಯಲ್ಲ, ಇಂಡಿವಿಜುವಲ್ ಆಗಿ ತಮ್ಮ ಬಗ್ಗೆ ಮಾತ್ರ ಕೊಡಬೇಕು. ಬಟ್ ಇನ್ನೊಬ್ಬರ ಬಗ್ಗೆ ನಾವು ಅದ್ರ ಜೊತೆಗೆ ಸೇರಿಸ್ಕೊಂಡು ಹೇಳ್ತೀವಿ ಅನ್ನೋದು ಎಲ್ಲ ತಪ್ಪಾಗ್ಬೋದು ಅಂತ ನನ್ನ ಅನಿಸಿಕೆ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.